ಇವತ್ತೆಂಟು ಐವತ್ತೆಂಟು ಕೆಜಿ ಅರವತ್ತೆಂಟು ಕೆಜಿ ಖಾರ ನನ್ನಂತ ನಾನು ದುಡ್ಕೊಂಡ್ ತಿಂತೀನಿ ನಿನೇನ ಬೇನಿ ಅದ ಗಾಪಿಗೆ ಇದೆ ದನಗಿನ ಇದೀನಿ ಹಿಂದಿಲ್ಲ ಮುಂದಿಲ್ಲ ನಮ್ಮಂತರ್ಗೆ ಹಿಂದಿಲ್ಲ ಮುಂದಿಲ್ಲ ನಮ್ಮಂತ ಐವತ್ ಕೆಜಿ ತಗೊಂಡಿ ಮತ್ತವರ್ ಬರೀ ಹೋಗಿ ಹೊಟ್ಟೆ ಜಿನ್ಸ್ ಒಂದ್ ನಿನ್ಗೊಂದು ಮಾತೇ ತೂಕೋತೇವನು ಕುಡ್ಡ ಕುಂಟ ಏನು ತಮ್ಮ ತಿಳಿತದೇನ್ ತಿಳಿತದಿಲ್ಲ ್ರ ಹಂಗ ಕಷ್ಟ ಬಂದಕ್ಕರ ತಿಳ್ಕೋ ಹೇಳ್ತ ನಿನಗ ಇನ್ನ ಒಬ್ಬರು ಬೇಗ ದುಡ್ಕೊಂತೀವನು ನೀವ್ ಹೊಟ್ಟೆ ಸಾಗೋ ಏನು ನಮ್ಮಂತರ ನಮಗ ಹಕ್ಕಲಿಗಾರ

ಆಗ್ಬೇಕು ಆ ಎರಡು ಉಳಿದು ರೊಕ್ಕ ಏನು ಇಲ್ಲ ಅಣ್ಣ ನೀ ಅದು ಬಿಡೋ ಅಣ್ಣ ಬಿಟ್ಟ ನಾನ್ ರೊಕ್ಕ ಇಡ್ಲಿಕ್ ಬಣ್ಣ ನಾನೇ ಕೊಡ್ತೀನಿ ಇಪ್ಪತ್ತೈದು ಬರ್ತೀನಿ ನಾನು ನಾಳೆ ಹಿಡ್ದ ಬಾಣ ಮೊಗಲು ಜಾಮ್ ಕುಲ್ಲ ಅದ ಹಾ ಅಣ್ಣ ಯಾಕೆ ಇದು ಹೇಳ್ಲಕತ್ತೀನಿ ಅನ್ನೋದು ಮೊದಲ ಅಳತೆ ಮಾಡ್ಕು ಹಾಣ ಮೂನ್ ನಿನ್ ಜೀವನಕ್ಕ ಆಣ ಯಾವುದೇ ಒಂದು ದುಡ್ಕೊಂತ ತಿಂದ್ರ ಹಾ ಈ ಒಂದು ದಂಡಿ ಸತಿ ಆ ಅಣ್ಣ ಯಾಕ್ ಹೇಳ್ಲಾಕತ್ತೀನಿ ನನ್ ನೀ ತಿಕೋ ಅಣ್ಣ ನನಗೊಂದು ನಮ್ಮಂತವ್ರು ನಮಗ ನಾವು ದುಡ್ಕೊ ತಿಳತ್ತೇವಿ ಏನ್ ಕಣ್ಣಿಲ್ಲೋ ಕಾಲಿಲ್ಲು ಏನ ಕಿವಿ ಇಲ್ಲು ಏನ ಏನೋ ಇಲ್ಲಣ್ಣ ಹ ಇವತ್ತಿಗೆ ಇದು ದಂಧ ಇಂತ ಕಾಲಿ ಕಾಲಿಟ್ಕೊಂಡು ನೀನೇ ದುಡ್ಕೊಂಡ್ ತಿಲ್ಲಾತಿ ಅಂದ್ಬಿಳಕ್ ಇವತ್ತಿಗೆ ದಂಧ ಇದು ಅಣ್ಣ ಹೇಳಣ್ಣ ಬಾರಿ ನೀವು ಹೇಳ್ದು ಯಾಕೆ ಹೇಳ್ತೀನಿ ಅನ್ನೋದು ಮೊದಲ್ ಫಸ್ಟ್ ಅರ್ಥ ಒಂದು ಕುಡ್ಡ ಒಂದ್ ಕುಂಟೆ ಇದ್ರ ಯಾರ ಕೊಡ್ತಾರ ಎರಡು ಕೈನು ಶುದ್ಧ ಅಣ್ಣದ ಕಾಲು ಸುದ್ದಿ ಅಣ್ಣದ ಕಣ್ಣು ಶುದ್ಧಿ ಅಣ್ಣದ ಒಬ್ಬರು ಹೋಗಿ ಶಕ್ತಿ ತೋರ್ಸು ಹಣ ಈ ಮುಂದಿಂದು ಎಲ್ಲಾನು ಶುದ್ದ ಆಗೋ ತಿಳ್ಕೋ ತಿಳ್ಕೋರು ಅದೇ ತಿಳ್ಕೋದ್ರ ಅಣ್ಣ ಹೇಳಿದ್ ಅಣ್ಣ ನಾ ಇವತ್ತಿಗೆ ಬಿಟ್ಟೇಣ ಅಣ್ಣ ತಿರ ತಪ್ಪ ಅಣ್ಣ ಇನ್ನು ಮುಂದ್ ದುಡ್ಕೊಂತೀರ ಮೂರೇನ್ ಮೂರೇನೂರ್ ಪಗಾರ ಬರ್ಲಾಕ್ ನನಗತ್ ಸಾವಿರ ಗಳಿಕೆ ಆಗಿ ದೇವ್ರಿಗೆ ಬಂದವ್ರಿಗೆಲ್ಲ ಕುಂದೂರಿ ಸೈಡ್ ಎಪ್ಪತ್ ಸಾವಿರ ಆತ ಹುಚ್ಚ ಮಾಡಬೇಡ ಮುಂದೆ ನಿನ್ನ ಜೀವನ ಪರ್ಯಂತ ನೀ ದುಡ್ಕೊಂತಿಲ್ಲ ತಿಳಿ ಮುಂದೆ ನಿನ್ನ ಸಂಸಾರನು ಸಾಗತೈತಿ ಅರವತ್ತೆಂಟು ಕೆಜಿ ಕಾಲು ಅಣ್ಣಂದು ಹಾಂ ಅಂಥ ಕಾಲು ತುಂಡು ಅಣ್ಣ ದುಡ್ಕೊಂತಿತ್ತಾನ ನಿನಗೆನಾ ಅಲ್ಲೇ ಬ್ಯಾನೇ ಇಲ್ಲ ಇಲ್ಲ ಅಣ್ಣ ಇಲ್ಲಣ್ಣ ತಪ್ಪಾಗ್ಯದನ ಇದೊಂದು ಸರ್ತಿ ತಪ್ಪಾಗ್ಯದ ಈಗ ಕಡದರನ ಆತು ತುಂಡಾತೀ ಅಣ್ಣ ಹಾಕದ್ರಿ ಇಡೀ ಉರಿ ಊಟ ಆಗ್ತೀನಿ ಅಣ್ಣ ದುಡ್ಕೊಂತಿಲ್ಲ ಬ್ಯಾನೆ ಆಗ್ಯದ ಇಲ್ಲ ಅಣ್ಣ ನೀ ಹೇಳಿದ ಮಾತಿಗೆ ನಾ ಇದು ಆಗಿತ್ತು ಈ ಇಂಥ ಕಾಲು ಇಟ್ಕೊಂಡು ಅಣ್ಣ ದುಡ್ಕೊಂತಿಲ್ಲತನ ನನ್ನ ಕಾಲು ಚಲೋ ಎಲ್ಲ ಚಲೋ ಅದಾವ ನಾನೇನು ಮುಂದೆ ದುಡ್ಕೊಂತೀನ ಅಣ್ಣ ಆ

कारना